ಊಟ ಯಾರು ಆಗ್ತಾ ಇದ್ರೆ ಊಟ ಮಾಡ್ಕೊಳ್ಳಿ. ಇನ್ನೊಂದು ಮುಗಿಸ್ತೀವಿ ಸ್ವಲ್ಪ ಹೊತ್ತಿನಲ್ಲಿ. ಯಾರು ದಯವಿಟ್ಟು ಊಟ ಆಗದೆ ಇದ್ದವರು ಊಟದ ಕೌಂಟರ್ ಹತ್ರ ಹೋಗ್ಬೇಕು.
ಅವಳಿಂದ ಕಾರ್ನರ್ ಮಾತ್ರ ನೋಡ್ತಾಳೆ ಅಲ್ವಾ?
ಇಲ್ಲ ಕಣ, ಎರಡು ಮ್ಯಾಚ್ ಗೆದ್ದಿರೋದು ಅವಳೇ ಅಲ್ಲಿ.
ಅವಳಷ್ಟು ಡೀಪ್ ಕಾರ್ನರ್ನೇ ನೋಡ್ತಾಳೆ ಕಣ ಅವಳು.
ಮೌಂಟೇನ್ ಡ್ಯೂ ಅರುಣ್ ಕುಮಾರ್ ದಯವಿಟ್ಟು ವೇದಿಕೆಗೆ ಬನ್ನಿಯಪ್ಪ.
ಚಿಕ್ಕ ಈ ಕಡೆ ಕಾರ್ನರ್ ಮಾತ್ರ ನೋಡ್ತಾಳೆ. ಎಂತಾತು?
ಅದೆಲ್ಲ ನಾಟಕ ಬಿಡ, ಅವ್ರಿಗೆ ಕಳಿಸ್ಕೊಡ್ಬೇಕಾ?
ಚಕ್ಕಿರ್ತಾಳೆ.
ಬೋನಸ್ ಹಾಕೊಂಡು.
ಸ್ಪೀಡ್ ಹೋದ್ವಾ?
ಈಗ ನಡೆದ ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿಗಳ ತಂಡ ವೇದಿಕೆ ಹತ್ರ ಬರಬೇಕು. ನಿಮಗೆ ಬಹುಮಾನವನ್ನು ನಾವಿಲ್ಲಿ ಕೊಡ್ತಾ ಇದ್ದೇವೆ. ತಾವು ಊರಿಗೆ ತೆರಳಬೇಕು ಅಂತ ಹೇಳಿದ್ದೀರಿ. ದಯಮಾಡಿ ವಿದ್ಯಾರ್ಥಿನಿಯರು ಇವರು ಟೀಮ್ ಮ್ಯಾನೇಜರ್ಸ್ ಇಲ್ಲಿ ಬಂದು ಬಹುಮಾನವನ್ನು ಪಡ್ಕೊಂಡು ಹೋಗಿ. ಕಡೂರು ತಾಲೂಕಿನ ಮತಿಘಟ್ಟ ಶಾಲೆ ವಿದ್ಯಾರ್ಥಿನಿಯರು ಬಾಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆ ತಂಡದವರು ಬಂದು ಬಹುಮಾನವನ್ನು ಪಡ್ಕೊಂಡು ಹೋಗ್ಬೇಕು.
ಚೈತ್ರ ಫಾಲೋ ರೆಡಿ ಇರು.
ಹೊಡಿಯೋದು ಬೇಡ ಬಿಡು, ಮೇಲೆ ಹೊಡ್ಕೊ ಹೊಡ್ಕೊ ಹೊಡ್ಕೊ.
ಹೊಡ್ಕ ಹೊಡ್ಕ ಹೊಡ್ಕ. ಚೈತ್ರ ಹಂಗೆ ಫಾಲೋ ರೆಡಿ ಇರು.
ಫಾಸ್ಟ್, ಇನ್ನೂ ಫಾಸ್ಟ್ ಇದೆ ಕೇಳಲ್ಲ, ಸ್ಲೋ ಬರ್ತಾರೆ.
ಹೊರಗಡೆ ಬಾ.
ಹೋಗ್ಲಿ
ಬಾ, ಅಲ್ಲೇ ವೇಟ್ ಮಾಡು, ವೇಟ್ ಮಾಡು, ವೇಟ್ ಮಾಡು.
ಇನ್ನು ಇರಕ್ಕಿಲ್ಲ ಇರಕ್ಕಿಲ್ಲ. ಯಾರಿಗೇನಾಯ್ತಾ? ಸಾಕ್, ಬರಕ್ ಕೇಳು, ಬರಕ್
ಕಾಣಿಸೋದಿಲ್ಲ.
ಬಾ ಬಾ ಬಾ.
ಕೇಳು, ಸಾಕ್ ಬರಕ್.
ಎಲ್ಲಿ ಹೇಳ್ಕೊಂಡೋದ್ ಮಾರ್ರೆ, ಈಗ ಅದು ಗೊತ್ತಾಗಲ್ಲ.
ಸೈಡ್ ಹೋಗಿ ಕೇಳ ಸರ್, ಸೈಡ್ ಹೋಗಿ ಅಂದ್ರೆ
ಇವ್ರು ಒಂಚೂರು ಅವ್ರು ಒಂಚೂರು ಆ ಕಡೆ ಈ ಕಡೆ ಹೋಗಲ್ಲ, ನಿತ್ತಲ್ಲೇ
ಚೈತ್ರ ವೇಟ್ ಮಾಡು, ಬೋನಸ್ಸಿಗೆ ಹೋಗ್ಲಿ, ವೇಟ್ ಮಾಡು.
ಅವ್ರ ಮೊಬೈಲ್ ನೋಡಿ.
ನೋಡು.
ಕ್ಲಿಯರ್ ಮಾಡಕ್ ಕೇಳು, ಕ್ಲಿಯರ್ ಮಾಡಕ್ ಕೇಳ.
ಔಟ್ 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 ಔಟ್. ಮಾಡ್ಲಿ ಕಣ.
ನಿಲ್ಲಿಸ್ತೀಯಾರೆ ಎಲ್ಲಿ ಲಾಸ್ಟಿಗೆ ಅವಳೆಲ್ಲ ಕಾಲು ಅಲ್ಲೇ ಇದ್ದಿದೆ, ಅವಳೇ ಇರು ಈ ಕಡೆ
ಅಂಬಕ ಕೈ ಇಟ್ಟು ಹೋಗು, ರೀಚ್ ಮಾಡು. ಕಾಲಿಗೆ ಆಡ್ತಾಳೆ ನೋಡು.
ಹೋಗಕ್ ಕೇಳ, ರೀಚ್ ಹೋಗಕ್ಕೆ
ಅಲ್ಲೇ ವೇಟ್ ಮಾಡು, ವೇಟ್ ಮಾಡು.
ಬರಕ್ಕೆ.
ಹರ್ಷಿತಾ ಲಾಂಗ್ ಕೊಡು, ಲಾಂಗ್ ಕೊಡು, ಲಾಂಗ್ ಆಡು.
ಎಂತ ಕಾಣಿಸಲ್ಲ.
ಮಿಲನ ಲಾಂಗ್ ಆಡು, ಚೈನಿಗೆ ಬರ್ತಾಳೆ ನೋಡು.
ನಿನ್ನ ಹತ್ರ
ಮಿಲನ ನೋಡು, ಬರ್ತಾಳೆ ಚೈನಿಗೆ.
ಹೋಗ್ ಕೇಳು, ಹೋಗ್ ಕೇಳ.
ನೋಡು.
ಹೋಗಿ ಕೇಳು. ಅವ್ರು ಅಷ್ಟು ಕಾಯೋದೇ ಬೇಡ ಮಾರ್ರೆ, ಕಾರ್ನರ್ ಹತ್ರ ಇದ್ದಾಳೆ ಅವಳು.
ಅಂಬಿಕಾ ವೇಟ್ ಮಾಡು, ಅಲ್ಲೇ ವೇಟ್ ಮಾಡು, ಅಲ್ಲೇ ಅಲ್ಲೇ ವೇಟ್ ಮಾಡು.
ಇವ್ರ ವಿಡಿಯೋ ಕಾಣಕ್ಕೆ ಬಿಡಲ್ಲ ಮರತ್ತೆ. ಇವ್ರು ಒಂಚೂರು ಹಿಂದೆ ನಿಂತ್ಕೊಂಡ್ರೆ ಆಗುತ್ತೆ.
ಮಿಲನ ಓಪನ್ ಆಗು, ಬರ್ತಾಳೆ ನೋಡು ಸೀದಾ.
ಸುಮ್ಮನೆ ಇರ ಇರ, ವೆಯ್ಟ್ ಮಾಡು ವೆಯ್ಟ್ ಮಾಡು, ರೈಡ್ ಹೊಡಿತೀಯಳ ಅಷ್ಟೇ.
ಚೈತ್ರ ಫಾಲೋ ಇರು, ಫಾಲೋ ಇರೋ.
ಬ್ಯಾಕ್ ಬ್ಯಾಕ್ ಬರಕ್ಕೆ ಯಾರಾದ್ರೂ ಕರೆಕ್ಟ್ ಆಡೋರೆ ಹೇಳ್ಕೊ ಬರ್ತಾರೆ ಅಲ್ಲ, ಬ್ಯಾಕೇ ಬರಲ್ಲ.
ಅಂಬಿಕಾ ಬೋನಸ್ ಮಾಡಿ ಮೇಲಾಡು, ಬೋನಸ್ ಮಾಡಿ ಮೇಲಾಡು. ಹಾ ಅಷ್ಟೇ ಅಷ್ಟೇ ಅಷ್ಟೇ. ಬೀಪ್ ಆಗೋ ತನಕ ವೇಟ್ ಮಾಡು.
ಸೊ ಇವ್ರು ಯಾಕ ಕಾಣ್ಸಕ್ಕೆ ಬಿಡಲ್ಲ, ಒಂಚೂರು ಹಿಂದೆ ಬರ್ಬೋದು, ಇಲ್ಲ ಈ ಕಡೆ ಬರ್ಬೋದು. ಯಾವ ಅಂಪೈರ್ ಹಿಂಗೆ ನಿಂತ್ಕೊಂಡಿದ್ದಿಲ್ಲ ಮಾರ್ರೆ, ಆ ಕಡೆ ಈ ಕಡೆ ಓಡಾಡ್ತಿದ್ರು.
ಏ ಇರ ಕೇಳ,
ಇವರು ನಿಂತಲ್ಲಿ
ಇನ್ನೂ 10 ಸೆಕೆಂಡ್ ಇತ್ತು ಕಣ ರೈಡು.
ನಿಂಗಲ್ಲಿ ಎಲ್ಲಿ ಕಾಣ್ತಿದೆ
ಸತ್ಯ 10 ಸೆಕೆಂಡ್ ನೋಡು, ಕರೆಕ್ಟ್ ಆಗಿ ಗೊತ್ತಾಗುತ್ತೆ.
ಅಲ್ಲಿ ಕಾಣಿಸುತ್ತ, ಆದ್ರೆ ಭಾರಿ ಕಷ್ಟ.
ಕಾಣಿಸುತ್ತೆ ಕಣ 10 ಸೆಕೆಂಡ್. 10 ಸೆಕೆಂಡಿಗೆ ಬಂದ್ರೆ ಕಾಣಿಸುತ್ತೆ ಕಣ.
ರಾತ್ರಿ.
11 11 ಬರುತ್ತೆ ನೋಡು, ಅವಾಗ ಗೊತ್ತಾಗುತ್ತೆ. ಹೋಯ್ತು ಹೋಯ್ತು ಬ್ಯಾಕೆ. ಈಗ ನೋಡು 11 ಸೆಕೆಂಡಿಗೆ ಕರೆಕ್ಟ್ 11 ಸೆಕೆಂಡಿಗೆ ಗೊತ್ತಾಗುತ್ತೆ ಅದು. ಕವರ್ ಆಗಿ ಹೊಡಿ
ಅಂಬಿಕಾ ಪಾಯಿಂಟ್ ಬೇಡ, ಮೇಲೋಗಿ ಲೈನ್ ಕ್ರಾಸ್ ಮಾಡಿ ಮೇಲಾಡು.
ವಾಪಸ್ ಬರುತ್ತೆ.
ಬೀಪ್ ಆಗೋ ತನಕ ವೇಟ್ ಮಾಡು, ಹೋಗ್ಬೇಡ.
ತಡಿ, ಇನ್ನೂ ಟೈಮ್ ಇದೆ, 11 ಸೆಕೆಂಡ್ ಈಗ. ಬೀಪ್ ಆಗ್ತಿಲ್ಲ ಕಣ, ಈಟೆ ಹೋಗಿ ಕೇಳು ಹೋಗಿ ಕೇಳು. ಬೀಪೇ ಆಗ್ತಿಲ್ಲ ಅದು, ಬೀಪ್ ತೆಗ್ದ್ಯಾರ ಅನ್ಸುತ್ತ, ಸೌಂಡ್ ಸಣ್ಣ ಮಾಡ್ಬೋದು.
ಏ ಸುಮ್ಮನಿರ. ಇಲ್ಲ ಕಣ, 5 ಸೆಕೆಂಡಿಗೆ ಬೀಪ್ ಹೊಡಿಯೋದು, 10 ಸೆಕೆಂಡಿಗೆ
ಇಲ್ಲ ಆಗುತ್ತೆ ಆಗುತ್ತೆ ಆಗುತ್ತೆ.
ನೋಡು ಗೊತ್ತಾಗುತ್ತೆ. ಇವಳು ರೈಟ್ ಫಿಲ್ ಮಾಡ್ತಾಳೆ ನೋಡಿ ಈಗ, ಗೊತ್ತಾಗುತ್ತೆ ಅವಾಗ. ನೋಡು ಆ ಕಡೆ ಬೀಪ್ ಆಗ್ತಿದೆ, ಇದು ಬೀಪ್ ಆಗ್ತಿದೆ. ಇಷ್ಟೊತ್ತಿಗೆ ಟೈಮ್ ಆಗಿಲ್ಲ,
ಆಗಲ್ಲ. ಇಷ್ಟು ಬೇಗ ಎಲ್ಲ ಈಗ ಲಾಂಗ್ ತಗೊಂಡ್ರೆ ಹೊಡಿಬೋದು.
ಇನ್ನೂ ಆಗಿಲ್ಲ ಅನ್ನೋ ಟೈಮು. ನೀನೇ ಯೋಚನೆ ಮಾಡು.
ಆಗಿಲ್ಲ ಆಗಿಲ್ಲ,
ಹಾ
ಬೇಡ ಬಿಡು, ಹೋಗ್ತಾರೆ ಬಿಡು.
ನೋಡು ಎಲ್ಲಿ ಬೀಪ್ ಎಲ್ಲ ಆಯ್ತು.
ಇಲ್ಲ ಕಣ, ಆಗಲ್ಲ ಅದು.
ಇಲ್ಲ ಇಲ್ಲ, ಟೈಮ್ ಇದೆ.
ಆಗಲ್ಲ. ಬೋನಸ್ ಮಾಡಿ ಮೇಲಾಡು, ಲೈನ್ ಕ್ರಾಸ್ ಮಾಡಿ ಮೇಲಾಡು ಅಷ್ಟೇ. ಪಾಯಿಂಟ್ ಬೇಡ, ಲೀಡ್ ಇದೆಯಾ ಪಾಯಿಂಟು.
ಲಾಗ್ ಮಾಡಿದ್ದೀನಿ
ಇವ್ರು ನಮ್ಗೆ ಈ ವಿಡಿಯೋಗೆ ಇವ್ರು ಪೂರ್ತಿ ಮೋಸ ಮಾಡಿದ್ರು, ಪೂರ್ತಿ ಅಡ್ಡ ನಿಂತ್ಕೊಂಡು.
ಅಷ್ಟು ಕಾಮನ್ ಸೆನ್ಸ್ ಇದೆ ಅವ್ರಿಗೆ. ಬೇಡ ಬೇಡ, ಮೇಲಾಡು ಮೇಲಾಡು.
ಚಿಕ್ಕ ನೋಡ, ಫುಲ್ ಜೋಶಲ್ಲಿದೆ ಚಿಕ್ಕ. ಚಿಕ್ಕ ಏನು ಆ ಥರ
ಮಿಲನ ಬ್ಯಾಕು, ಟ್ರಂಕಿಗೆ ರೆಡಿ ಇರೋ. ಬೇಡ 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 ಬೇಡ, ಬಿಟ್ಬಿಡಿ. ಚೈತ್ರ ನೋಡು,
ಬೇಡ ಬೇಡ ಅಣ್ಣ.
Out, out of reach, out of reach, out of reach, out of reach. ಇಲ್ಲ ಕಣ. Out of reach, out of reach, out of reach, out of reach. ಇಲ್ಲ ಕಣ, ಸುಮ್ಮನೆ ಮಾರ, ಒಂದ್ ಕಾಲ್ ಹೊರಗಿಲ್ಲ.
ಏರೋಯ್ತು ಕಾಲು ಏರಲ್ಲಿದ್ದಾಗ ಅವಳು ಮಿಸ್ ಮಾಡೋದು. ಈ ಕಡೆ ಕಾಲು, ಈ ಕಡೆ
ಈ ಕಡೆ ಕಾಲು ಇಲ್ಲಿದೆ.
ಯಾರು ಇವರ?
ಅಂಬಿಕಾ ಬೋನಸ್ ಮಾಡಿ ಮೇಲಾಡು. ಹಾ ಅಷ್ಟೇ, ಅಲ್ಲೇ ಆಡು, ಅಲ್ಲೇ ಆಡು.
ಅವಾಗ ಹೇಳ್ತಿದ್ದೆ ಇದು ಎಂತ ಆಡ್ತದೆ ಅಂತ.
ಇವ್ರು ಐದೇ ಜನ ತಾನೆ ಈಗ? ಸುಮ್ಮನೆ ಕೇಳು, ನಿಲ್ಲ ಕೇಳು ಸೈಡಲ್ಲಿ. ಐದೇ ಜನ ಕಾಡ ಕೇಳ.
ಏನ್ ಮಾಡ್ತಿದ್ದೆ? ಕಾಯಿಸ್ಬಿಡ್ತೀನಿ.
ಏನಿಲ್ಲ, ಸುಮ್ಮನೆ ಡಿಫೆನ್ಸ್
ಐದಕ್ಕೆ ಆಡು ಬೋನಸ್.
ಆಡ್ಸ್ ಕಳ್ಸಕ್ ಕೇಳು. ಸುಮ್ಮನೆ ಸುಮ್ಮನೆ ಇಂಡಿಗಾಡ ಕೇಳ, ಫುಲ್ ಡೀಪ್ ಆಗಿ ಹೋಗಿ.
ಕೊಪ್ಪ ಅಲ್ಲ, ಶೃಂಗೇರಿ ಹತ್ರ ಗೋಚಳಿಗೆ.
ಅದೇ ಹೇಳ್ತಿರೋದು ನೋಡಿ.
ತಾಲೂಕು ಕೊಪ್ಪ ಸೇರುತ್ತೆ, ಬಟ್
11 ಸೆಕೆಂಡ್ಸ್ ಈಗ
ಬಾ ಬಾ.
ಎಲ್ಲಿ ಗೊತ್ತಾ ಅವ್ರಿಗೆ? ಇವ್ರ ಸ್ಕೂಲ್ ಎಲ್ಲಿ ಆಗುದು ಗೊತ್ತಾ? ನಮ್ಮ ನಿರ್ಮಲ ಕಾನ್ವೆಂಟು, ಕೂಳೂರು ಕಾನ್ವೆಂಟ್ ಇದೆ, ಅಲ್ಲಿಗೆ ಆಗುದು ಸ್ಕೂಲ್.
ಟೈಮ್ ಔಟ್.
ಅಲ್ಲಿಗೆ ಸ್ಕೂಲ್ ಕಟ್ಟೋದು ಬಿಲ್ಡಿಂಗ್ ಇಲ್ಲ ಅಂತ ಹೇಳಿ ಗೋಚಳಿ ಹತ್ರ ಬಿಲ್ಡಿಂಗ್ ಆಗಿದೆ.
ಎಂತ ಅದು ಹಿಂದ್ಗಡೆ ಬರ್ತಿರೋದಂತ ಹೋರಿ ಲವರ್ಸ್ ಹೊಡೆಯ ಯಾರೇ
ಏ ಎಂಡಿಗಡು ಅಷ್ಟಿದೆ. ಲಾಂಗ್ ಆಡು, ಲಾಂಗ್ ಆಡು, ಶಾರ್ಟ್ ಕೊಡ್ಬೇಡ, ಲಾಂಗ್ ಆಡು.
ಎಂಡಿಗಾಡ ಎಂಡಿಗಾಡ. ಇನ್ನು ಬರಲ್ಲ ಅವಳು.
ಇನ್ನೊಂಚೂರು ಲಾಂಗ್ ಆಡು,
ಅವಳು ಬರ್ಲಿ ಬಿಡು, ಅವಳು ಬರಲ್ಲ, ಅವಳು ಹೋಗ್ತಾಳೆ ಸುಮ್ಮನೆ.
ಲಾಂಗ್ ಆಡು, ಶಾರ್ಟ್ ಕೊಡ್ಬೇಡ, ರೀಚಿಗೆ ಸಿಗ್ತೀಯಾ
ಅವಳಿಗೆ ನಿಲ್ಲ ಕೇಳಲ್ಲ ಯಾರು ಕಾರ್ನರ್.
ಮಗ.
ಟೈಮ್ ಆಗುದು ಬಿಡ ಸುಮ್ಮನೆ.
ಲಾಂಗ್ ಆಡು, ಲಾಂಗ್ ಆಡು,
ಅಯ್ಯೋ ಅಷ್ಟು ಶಾರ್ಟ್ ಅದ್ರ ನೋಡಿ ಅದ್ರ ಬೀಪ್ ಇಲ್ಲ, ಬೇಡ ಸುಮ್ಮನೆ ಕೇಳ ಮುಟ್ಟೋದೇನ.
ಆ ಶಾರ್ಟ್ ಕೊಡ್ಬೇಡ. ಈಗ ಗೊತ್ತಾಗ ಬೀಪ್ ಇದೆ ಕಣ, ಕರ್ಮ, ಸುಮ್ನಿರ.
ಹಾ ಈಗ
ಅಂಬಿಕಾ ಬೋನಸ್ ಮಾಡಿ ಮೇಲಾಡು.
ತಡಿ,
ನೋಡು ಕಾರ್ನರ್ ನೋಡು, ಹಾಕ್ತಾಳೀಗ.
ಅವಳಿಗೆ ಹೇಳ ಕಾರ್ನರಿಗೆ ಆಡ ಕೇಳ.
ಎಂತ ಇಲ್ಲ, ನಾಲ್ಕಕ್ಕೆ
ಥರ್ಡ್
ಅಷ್ಟೇ. ಲಾಂಗ್ ಆಡು, ಲಾಂಗ್ ಆಡು.
ಅಮ್ಮು ಏನೇನೋ ಹೇಳ್ತಾರೆ.
ಅಷ್ಟು ಒಳಗೆ ಬರ್ಲಿ, ವೆಯ್ಟ್ ಮಾಡು. ಮೇಲಿದಲ್ಲಿ ವೆಯ್ಟ್ ಮಾಡು.
ಹೋಗ್ತಾಳೆ ಬಿಡ, ಸುಮ್ಮನೆ ಕೇಳ.
ಅಷ್ಟೇ, ಸೇಫ್ ಆಡ್ ಬಾ, ಸೇಫ್ ಆಡ್ ಬಾ, ಸೇಫ್ ಆಡ್ ಬಾ ಅಷ್ಟೇ.
ಲೈನ್ ಕ್ರಾಸ್ ಮಾಡಿ ಬರಕ್ಕೆ, ಲೈನ್ ಕ್ರಾಸ್
ಬಾ ಬಾ, ಸಾಕ್ ಬಾ.
ಸಾಕ್ ಬರಕ್ಕೆ.
ಟೈಮ್ ವೇಸ್ಟ್ ಮಾಡು, ಟೈಮ್ ವೇಸ್ಟ್ ಮಾಡು.
ಅಲ್ಲೇ ಇರಕ್ಕೆ ಕೇಳ, ಅಲ್ಲೇ ಅಲ್ಲೇ ನಿಲ್ಲ, ಅಲ್ಲೇ ಅಲ್ಲೇ ನಿಲ್ಲ. ಅವಳು ಒಳಗೆ ಹೋಗ್ಬೇಡ ಅನ್ನ, ಒಳಗೆ ಆಡು ಅನ್ನ, ಅಲ್ಲೇ ಇರಕ್ಕೆ ಕೇಳ.
ತಡಿ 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 ತಡಿ.
ತಡಿಯ ಕೇಳ, ತಡಿಯ ಕೇಳ, ಬೀಪ್ ಆಗ್ಲಿ.
ಬೀಪ್ ಸೌಂಡ್ ಕೇಳತ್ ನೋಡು.
ಅವ್ರೆಂತ ಒತ್ತ ಕೈ ಇಟ್ಕೊಂಡಿದ್ದಾರೆ ಮಾರ್ರೆ
ಹೌದು, ತಡಿ ತಡಿ ತಡಿ,
ಬೀಪ್ ಬೀಪಿ.
ಬೇಡ ಬೇಡ, ತಡಿ ತಡಿ, ಕರಿತೀಯ ನೋಡು.
ಲಾಂಗ್ ಆಡು, ಲಾಂಗ್ ಆಡು.
ಅವ್ರು ಟೈಮರೇ ಆನ್ ಮಾಡಿಲ್ಲ. ಈಗ ಹೋದ್ ಬೇಡ ಬೇಡ ಬೇಡ.
ಹಲೋ ಹಲೋ, ಯಾರಲ್ಲಿ? ಹಲೋ
BGS ಪ್ರಾಂಶುಪಾಲರು ಸರ್, ದಯವಿಟ್ಟು ವೇದಿಕೆ ಹತ್ರ
hello
ಪಾಯಿಂಟ್ ಕೊಡ್ತಲ್ಲ ಇದಾರಲ್ಲ.
ಬರಬೇಕು.
ಹಲೋ,
ಸಾಕು ಸಾಕು, ಅವಳಿಗೆ ಬರಕ್ಕೆ ಹೇಳು. ಬೇಡ
ಕಾರ್ನರ್ ಬರ್ತಾಳೆ ನೋಡು.
BGS ಪ್ರಾಂಶುಪಾಲರು ಸರ್.
ಅಲ್ಲೇ ಆಡಕ್ಕೆ ಹೇಳ, ಅಲ್ಲೇ ಅಲ್ಲೇ ಆಡಕ್ಕೆ ಹೇಳ.
ಬೋನಸ್ ಹಾಕ್ಬೇಡ, ರೀಚ್ ಮಾಡು.
ಸೆಕೆಂಡ್ ಇನ್ನಲ್ಲಿ ಆಡಕ್ಕೆ ಹೇಳ.
ಕಾರ್ನರ್ ಬರ್ತಾಳೆ, ಕಾರ್ನರ್ ರೀಚ್ ಮಾಡು.
ಅವ್ಳು ಟೆಂಪ್ಟ್ ಆಗ್ತಾಳೆ ಈ ಕಡೆ ಕಾರ್ನರ್. ಅಲ್ಲೇ ಆಡಕ್ಕೆ ಹೇಳ. ಕಾರ್ನರ್ ಬರ್ಬೇಡ, ಕಾರ್ನರ್ ಬರ್ಬೇಡ, ಕಾರ್ನರ್ ಬರ್ಬೇಡ, ಕಾರ್ನರ್.
ನೋಡು, ಥರ್ಡ್ ಬರ್ತಾಳೆ ನೋಡು. ಡಿಫೆನ್ಸಿಗೆ ಆಡು, ಹೋಗು.
ತಡಿ ತಡಿ ತಡಿ, ಅಲ್ಲೇ ಇರ್ಲಿ.
ಡಿಫೆನ್ಸ್ ಆಡು
ತಡಿಯ,
ಗಗನ ನೋಡು, ಜಿಗ್ಗು ಬಿಟ್ಟಿರೋದ್ರಲ್ಲಿ.
ಬೇಡ ಬೇಡ, ಹಿಂದೆ ಬಿಡ್ಲಿ, ಹಿಂದೆ ಹೋಗ್ಲಿ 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 ಕಣ.
ಅಷ್ಟೇ. ಲಾಂಗ್ ಆಡು, ಲಾಂಗ್ ಆಡು.
ಅವಳು ಇನ್ನು ಅವಳು ರೋಲ್ ಇದೆ ಕಣ, ರೋಲ್ ಆಗ್ತಾಳೆ.
ಹೋಗ್ತಾಳ ಹಂಗೆ.
ಹಲೋ
ಬೇಡ ಬೇಡ, ಹೊಡಿದೇ ಬೇಡ, ಹೊಡಿಯೋದೇ ಬೇಡ ಮಾರೆ. ಯಾರು
ಹಲೋ,
ಹೊಡಿಬೇಡ ಹೊಡಿಬೇಡ
ಹಾ ಹಾ, ನಾವು ನಾಳೆ ಬರ್ತೇವೆ. ಹಾ ಸರಿ.
ಹೋಗ್ತಾಳೆ ಹೋಗ್ತಾಳೆ
ಹೊಡಿಬೇಡ ಅನ್ನ ಹೊಡಿ.
ಬೇಡ ಬೇಡ, ವೇಟ್ ಮಾಡು. ಮೇಲಿದ್ದಾಳೆ, ವೇಟ್ ಮಾಡು, ವೇಟ್ ಮಾಡು.
ಹೋಗ್ತಾಳೆ, ಟೈಮ್ ಆಯ್ತು, ಹೋಗ್ತಾಳೆ.
ಟೈಮ್ ಆಯ್ತು ಬಿಡು, ಹೋಗ್ತಾಳೆ ಬಿಡು. ಏ ಹೋಗೆ.
ಅವಳ ಮಾರೆ. ಇವಳಿ ಬೋನಸ್ ಆಡಕ್ಕೆ ಕೇಳು, ಬೋನಸ್ ಟ್ರೈ ಮಾಡಕ್ಕೆ ಕೇಳ. ಇನ್ನಲ್ಲಿ ಆಡಕ್ಕೆ ಹೇಳಿ, ಇನ್ನಲ್ಲಿ ಇನ್ನಲ್ಲಿ ಆಡಕ್ಕೆ,
ಸರ್, BGS ಪ್ರಾಂಶುಪಾಲರು ಸರ್, ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ರೀಚಿಗಾಡು, ರೀಚಿಗಾಡು.
ಇನ್ನಲ್ಲಿ ಆಡಕ್ಕೆ ಹೇಳಿ, ಇನ್ನಲ್ಲಿ ಆಡಕ್ಕೆ ಹೇಳಿ.
ಕಾರ್ನರ್ ಬರ್ತಾಳೆ ನೋಡು, ಕಾರ್ನರ್ ರೀಚ್ ಆಡು.
ಟೆಂಪ್ಟ್ ಆಗಿ ಕೊಡ್ತಾರೆ ಕಣ, ಇನ್ನಲ್ಲಿ ಆಡಕ್ಕೆ ಹೇಳ.
ಕಾರ್ನರ್ ಬರ್ತಾಳೆ ನೋಡು. ಹೋಗ ಮಾರಿ, ಇವ್ನು ಹೇಳಿದ್ದು ಕೇಳಲ್ಲ ಗುರು.
ಇಲ್ಲೇ ಕಳ್ಸಕ್ಕೆ ಹೇಳು.
ಕಾಲಿಡ್ದಳಿ, ಕಾಲಿಡ್ದಳಿ
ಈಗಾಗಲೇ ಫೈನಲ್ ಪಂದ್ಯ ಮುಗಿಸಿದಂತ ತೀರ್ಪುಗಾರರು
ಅವಳು
ಕೇಳ, ಫಸ್ಟ್ ರೀಚಾರ್ಜ್ ಸಿಗುತ್ತೆ.
ಅಂಕಣದಲ್ಲಿ ಫೈನಲ್ ಪಂದ್ಯ ಮುಗಿದಿದೆ
ಡೈರೆಕ್ಟ್ ಬೋನಸ್ ಹೊಡಿತಾರೆ.
ನೋಡು, ಕಾಲು ಹಿಡಿತಾಳೆ.
ಅಂತ ತೀರ್ಪುಗಾರರು ದಯವಿಟ್ಟು ಬಂದು
ಹಾ ಬಾ ಬಾ, ವೇಟ್ ಮಾಡು.
ಕಾಲ್ ರೂಮ್ ಹತ್ರ ಬಂದು ತಮ್ಮ ಕ್ರೀಡಾಪಟುಗಳ
ಸಂತಣ್ಣ ಪಾಯಿಂಟ್ ಕೇಳ.
ಪಾಯಿಂಟ್ ಲೀಡರ್ ಇದೆ.
ಫಾರಮಿಗೆ ಸಿಗ್ನೇಚರ್ ಅನ್ನು ಮಾಡಿಕೊಂಡು ಹೋಗಬೇಕು.
ಒಂದು ಆಲ್ ಔಟ್ ಐತಲ್ಲ, ಆಲ್ ಔಟ್ ಅವ್ರು 2-3 ಪಾಯಿಂಟ್ ಲೀಡಲ್ಲಿ ಸುಮ್ಮನೆ ಕೇಳ. ಬೋನಸ್ಗೆ ಹೋದ್ರೆ ಹೊಡಿಯಕ್ಕೆ ಕೇಳ. ಬೋನಸ್ಗೆ ಹೋಗ್ಲಿ, ಅವಳು ಹೋಗಲ್ಲ.
ಇಲ್ಲ, ಬೋನಸ್ ಬಲ್ಲೆ, ವೇಟ್ ಮಾಡು. ಅಂಬಿಕಾ
ಅವಳು ಆಡಲ್ಲ ಬಿಡು, ಅವಳಿಗೆ ಆಟ ಇಲ್ಲ ಬಿಡು. ಇಲ್ಲಿ
ಇದ್ದಾಳೆ ನೋಡ್ಕೋ.
ಆ ಕಡೆಯಿಂದ ರೇಡ್ ಹೊಡಿಯಕ್ಕೆ ಕೇಳು, ಆ ಕಡೆಯಿಂದ ರೇಡ್ ಹೊಡಿಯಕ್ಕೆ ಸ್ಟಾರ್ಟ್ ಮಾಡಕ್ಕೆ ಕೇಳು.
ಫೈನಲ್ ಪಂದ್ಯದ ಈ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದಂತ ತೀರ್ಪುಗಾರರ ಸಹಿಯನ್ನು ಕೂಡ ಫಾರ್ಮ್ಯಾಟಿಗೆ ಅಗತ್ಯವಿರುತ್ತದೆ.
ಮಳೆ ಬರುತ್ತೆ, ಹೊಡೆದ್ರು ಕಣ, ಹೊಡೆದ್ರು ಸರಿ ಹೊಡೆದ್ರು.
ಆದ್ದರಿಂದ ದಯವಿಟ್ಟು ಎಲ್ಲ ತೀರ್ಪುಗಾರರು ಪಂದ್ಯ ಮುಗಿದ ತಕ್ಷಣ ಕಾಲ್ ರೂಮ್ ಹತ್ರ ಬಂದು ತಮ್ಮ ವರದಿಯನ್ನ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಡಿಫ್ರೆನ್ಸ್.
ಫೈನಲ್ ಪಂದ್ಯ ಮುಗಿಸಿದಂತ ತೀರ್ಪುಗಾರರು.
ಮೇಲಿದ್ದಾಳೆ ಬಿಡು.
ಅಂತಿಮ ಪಂದ್ಯ ಮುಗಿಸಿದಂತಹ ತೀರ್ಪುಗಾರರ ಗಮನಕ್ಕೆ, ಆ ಫೈನಲ್ ಮುಗಿದ ಮೇಲೆ ಆ ಎಲಿಜಿಬಿಲಿಟಿ ಫಾರ್ಮಿಗೆ ದಯಮಾಡಿ
ರೈಡ್ ಇಲ್ಲ ಅವಳ್ದು, ಮೇಲಿದ್ದಾಳೆ, ವೇಟ್ ಮಾಡು. ಚೈತ್ರ ಫಾಲೋ ರೆಡಿ ಇರು. ಟೈಮ್ ಆಯ್ತು ಬಿಡು, ಹೋಗ್ತಾಳೆ ಬಿಡು.
ಸಹಿಯನ್ನು ಹಾಕಬೇಕು. ಯಾಕಂದ್ರೆ ವಿಭಾಗ ಮಟ್ಟಕ್ಕೆ ಹೋಗೋದ್ರಿಂದ ನಿಮ್ಮ ಸಹಿ ನಮಗೆ ಭಾರಿ ಅಗತ್ಯ ಇರುತ್ತೆ.
ಟೈಮ್ ಆಯ್ತು ಬಿಡು,
ದಯಮಾಡಿ ತೀರ್ಪುಗಾರರ ಗಮನಕ್ಕೆ,
ಅಯ್ಯೋ, ಇವರೆಲ್ಲ ಇಲ್ಲೇ ಯಾಕೆ ಬಂದ್ರು?
ಹೋಗ್ತಾಳೆ ಬಿಡು ಬಿಡು ಬಿಡು.
ಈಗಾಗಲೇ ಥ್ರೋಬಾಲ್ ಫೈನಲ್ ಮುಗಿದಿದೆ ಬಾಲಕಿಯರ ವಿಭಾಗದ್ದು, ಬ್ಯಾಡ್ಮಿಂಟನ್ ಬಾಲಕಿಯರ ಥ್ರೋಬಾಲ್ ಫೈನಲ್ ಮುಗಿದಿದೆ. ಅವೆರಡು ತಂಡದವರಿಗೆ ಈಗ ಫೈನಲ್ ಕಾಲ್ ರೂಮಲ್ಲಿ ಫೈನಲ್ ಮಾಡಿ ಕೊಟ್ಬಿಡಿ, ಅವರು ಹೊರಡ್ತಾರೆ ಅವರು.
ಅಂಬಿಕಾ ಬೋನಸ್ ಮಾಡಿ ಮೇಲಾಡು. ಥರ್ಡ್ ಬರ್ತಾಳೆ ನೋಡು, ಕಾರ್ನರ್ ಥರ್ಡ್ ಬರ್ತಾಳೆ ನೋಡು, ಕಾರ್ನರ್ ಬರ್ತಾಳೆ ನೋಡು. ಫಿನಿಶ್ ಮಾಡು.
ಸಾತ್ವಿಕ್
ಲೆಫ್ಟ್ ಆಡ್ಬೇಡ, ಅಲ್ಲೇಡು ಅಲ್ಲೇಡು ಅಲ್ಲೇಡು.
ಸೆಮಿ ಆಡಿದ.
ಲಾಂಗ್ ಆಡು.
ಸೆಮಿ ಏ ಇಲ್ಲ, ಸೆಮಿ ಅದು ಇದು ಬಳೆನೂರು ಬೀಜ ಇದು ಗೌರ್ಮೆಂಟ್.
ಯಾವ ಟೈಮ್ ಗೆದ್ರು?
ಎಲ್ಲಿಗೆ ದೂರ ಮನೆಗೆ? ನಾನು ಬರ್ತೀನಿ, ಒಟ್ಟಿಗೆ ಹೋಗೋಣ, ಎಲ್ಲ ಮ್ಯಾಚ್ ಆಗುತ್ತೆ.
ಬೋನಸ್ ಬರ್ತಾಳೆ ನೋಡು.
ಸೇವೆ ಸಲ್ಲಿಸಿ ಸಂಘ ಬಗ್ಗೆ ಒಳಗೆ ಬರ್. ನೀ ಅಲ್ಲಿಂದ ಬಸ್ಸಲ್ಲ
ಇಲ್ಲ ಬಿಡು, ಲಿಫ್ಟ್ ಆಗಿಲ್ಲ ಬಿಡು. ಕಟ್ಕಳ ಲಿಫ್ಟ್ ಆಗಿಲ್ಲ. ಹರ್ಷಿತಾ ನೋಡು, ಬೇಡ ಬೇಡ, ಹೋಗ್ತಾಳೆ ಬಿಡು.
ಅಲ್ಲ, ಸೆಮಿ ಸೆಮಿ ಈ ಫೈನಲ್ ಸೆಮಿನಾ?
ಸೆಮಿ.
ಸೆಮಿ ಇನ್ನು 4 ಗಂಟೆಗೆ.
ಅಂಬಿಕಾ ಬೋನಸ್ ಮಾಡಿ ಮೇಲಾಡು ಅಷ್ಟೇ. ಅಲ್ಲೇ ಅಲ್ಲೇ ವೇಟ್ ಮಾಡು. ಚೈತ್ರ
ಇವನ್ದು ಯಾವ್ದೋ ಸ್ಕೂಲ್ ಇದೆ ಅಂತ.
ಚೈತ್ರ
ಎಲ್ಲರೂ ಗೊತ್ತು, ಎಲ್ಲರಿಗೂ ಇವನಿಗೆ ಎಲ್ಲರೂ ಗೊತ್ತು, ಅವರಿಗೆ
ಹರ್ಷಿತಾ ಬೋನಸ್ ಬಂದ್ರೆ ಹೊಡಿ, ಬೋನಸ್ ಬಂದ್ರೆ ಹೊಡಿ. ಬೋನಸ್ ಹಿಂದೆ ಬಿಡು, ಬೋನಸ್ ಆಯ್ತು, ಹಿಂದೆ ಬಿಡು, ಹಿಂದೆ ಬಿಡು.
ನಾವು ಆಚಾರ್ ಹೋ ಸರಿ ಕೋಚರ್
ಬೋನಸ್ ಆಗಿದೆ, ಹಿಂದೆ ಬಿಡು. ಲಾಂಗ್ ಆಡು, ಲಾಂಗ್ ಆಡು, ಲಾಂಗ್ ಆಡು, ಬೋನಸ್ ಆಗಿದೆ. ಬೇಕಾರ್ ಬರ್ಲಿ, ವೇಟ್ ಮಾಡು. ಪಾಯಿಂಟ್ ಬೇಕಾರ್ ಬರ್ಲಿ, ವೇಟ್ ಮಾಡು.
ಫೈನಲ್ ಸೆಮಿ.
ಟೈಮ್ ಆಯ್ತು ಬಿಡು. ಅಂಬಿಕಾ ಬೋನಸ್ ಮಾಡಿ ಮೇಲಾಡು.
ಇವ್ರು ಎಲ್ಲಿದ್ದಾರೆ?
ವೇಟ್ ಮಾಡು. ಹರ್ಷಿತಾ ರೈಡರ್ಸ್ ಯಾರು ಇಲ್ಲ ನೋಡಾಡು.
ಅವ್ರು ಮೂವ್ ರೆಡಿನೇ ಇಲ್ಲ. ಯಾರು ಇಲ್ಲ.
ರೈಡರ್ಸ್ ಇಲ್ಲ ಅಲ್ಲಿ, ರೈಡರ್ಸ್ ಇಲ್ಲ.
ಬೋನಸ್
ಬೇಡ ಬೇಡ ಬೇಡ, ಬೋನಸ್
ಥ್ರೋಬಾಲ್ ಒಂದು ವಾಲಿಬಾಲ್ ನೋಡ್ಬೇಕು ಸತ್ಯ ಅಣ್ಣ PT sir ಆಗ್ತಿದೆ.
ಬೋನಸ್ ಹತ್ರ ಅಂಕಲ್ ಹೊಡಿ. ಯಾರು
ನಮ್ ಬಿಡ್ಕ ಬಂದಿದ್ರಲ್ಲ, ಅವ್ರು 5 ಗಂಟೆಗೆ ಎಷ್ಟು ಓಡ್ಸದ್ ಮರ ಚಟ್ಟಾಂಗ್ ಬಿಟ್ಟಾಯ್ತು ಆ ಸ್ಪೋರ್ಟ್ಸ್ ಟೈಮ್ ನಾವು.
ಕಾರ್ನರ್ ಬರ್ತಾಳೆ ನೋಡು ಅಂಬಿಕಾ, ಕಾರ್ನರ್ ಬರ್ತಾಳೆ. ಕೈ ಬಿಟ್ಟು ರೀಚ್ ಆಗು, ರೀಚ್ ಆಗು.
ಅಯ್ಯೋ, ಅದು ಹೆಂಗ್ ಹಿಡ್ಕೊಂಡ್ರಿ?
ಹಿಂದೆ ಬಿಡು, ಹಿಂದೆ ಬಿಡು. Chaitra follow follow follow.
ಈಗ ಹಾಕೊಂಡು
Long ಆಡು, ಲಾಂಗ್ ಆಡು. ಹೋಗ್ತಾಳೆ, ಒಳಗ್ ಬರಲ್ಲ, ಮೇಲಾಡ್ ಕಳ್ಸು ಅಷ್ಟೇ.
ಕಾಣಕ್ಕೆ ಬಿಡಲ್ಲ.
ಹೊಡಿ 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 ಹೊಡಿ.
ಸರ್ ಸರ್ ಚೈತ್ರ ಬೇಡ ಬೇಡ, ಅರ್ಥನೂ ಆಗಲ್ಲ ನಮ್ಮ
ಯಾಕೆ ಹುಡುಗರು ಹಿಂಗ್
ಬ್ಯಾಕ್ ಆಡು, ಬ್ಯಾಕ್ ಆಡು, ಅವಳೇನ್ ಬರಲ್ಲ. ಬೇಡ ಬಿಡು, ಮೇಲೆ ಆಡ್ತಿದ್ದಾಳೆ ಬಿಡು, ಹೋಗ್ಲಿ ಬಿಡು, ಆಡ ಹೋಗ್ಲಿ ಬಿಡು ಅವಳು.
ಬೇಡ ಬೇಡ ಮೇಲೆ
ನೀ ಲಾಂಗ್ ಆಡು, ಲಾಂಗ್ ಆಡು ಮಿಲನ, ಲಾಂಗ್ ಆಡು. ಹರ್ಷಿತಾ ಸೇಫ್ ಆಡು.
ಎಂಟಿ
ಎಂಟಿ ಬೇಡ ಅಷ್ಟೇ, ವೇಟ್ ಮಾಡು.
ಅಲ್ಲೇ ಬಂದು ನಿಲ್ಲಕ್ಕೆ ಲೈನ್ ಹತ್ರ
ಬೇಡ ಬೇಡ ಬೇಡ, ಮೇಲಾಡು. ಅಷ್ಟೇ ಅಷ್ಟೇ ಅಷ್ಟೇ. ಟೈಮ್ ವೇಸ್ಟ್ ಮಾಡು, ಟೈಮ್ ವೇಸ್ಟ್ ಮಾಡು.
ದೀಪ
ಮಿಲನ ಮಿಲನ ಲಾಂಗ್ ಆಡು, ಲಾಂಗ್ ಆಡು.
ಒಳಗ್ ಬರ್ಲಿ ಅವ್ಳು, ಫುಲ್ ಒಳಗ್ ಹೋಗ್ಲಿ.
ಬೋನಸ್ ಇಲ್ಲ, ಹಿಂದೆ ಬಿಟ್ಕೊಂಡು ಆಡಿ.
ಆಗ್ಲೇ ಮನೆಗೆ ಹೋಗ್ತೀನಿ. ಆಗ್ತಿಲ್ಲ ಮತ್ತೆ ಬೆಳಿಗ್ಗೆಯಿಂದ ನಿಂತ್ಯಾರ ಕಣೋ ಪಾಪ.
ಯಾರು?
ನೀವೇ ಸುಧಾ.
ಅವಾಗಿಂದ ಒಬ್ನೇ ಹೋಗೋಣ ಹೋಗೋಣ ಆಯ್ತು. ಅದು ಅವನೊಬ್ಬ ಕಾರ್ತಿಕ್
ತಡಿ ತಡಿ ತಡಿ.
ಈ PT ಅಮ್ಮ ನಿಂತ್ಕೊಂಡು ಚೂರು ಒಂದಾಡಮ್ಮ.
ಸೈಡ್ ಈಗ ಈಗ
ಬಾಲಕಿಯರ ಆದಷ್ಟು ಬೇಗ ಸುಣ್ಣದ ಅವಶ್ಯಕತೆ ಇರ್ತದೆ.
ಸುರೇಶ್
ಖೋಖೋ ಅಂಕಣದ ಬಾಲಕಿಯರ ಖೋಖೋ ಅಂಕಣದ ಸ್ವಯಂ
ಬಿಡಕ್ಕೆ
ಸ್ಕೋರು
ಸೇವಕರ ಗಮನಕ್ಕೆ
ಒಳಗ್ ಹೋದ್ರೆ ಮಾತ್ರ.
ಸ್ಕೋರಾ?
ಆದಷ್ಟು ಬೇಗ ಸುಣ್ಣದ ಅವಶ್ಯಕತೆಯನ್ನ
ಪಾಯಿಂಟ್ ಪಾಯಿಂಟ್
ಹರ್ಷಿತಾ ಲಾಂಗ್ ಆಡು ನಿಂಚೂರು.
ಕೇಳಿರ್ತಾರೆ. ತಾವು ದಯವಿಟ್ಟು
ಒಳಗ್ ಬರ್ಲಿ, ವೇಟ್ ಮಾಡು ಹರ್ಷಿತಾ, ವೇಟ್ ಮಾಡು.
ಒಂದ್ ಲೀಡಾ?
ಸುಣ್ಣವನ್ನು ತೆಗೆದುಕೊಂಡು ಹೋಗಬೇಕು.
ಮೇಲಿದ್ದಾಳೆ, ವೇಟ್ ಮಾಡು.
ಎಲ್ಲಿಗೆ ತಗೊಂಡ್ಬಿಟ್ಟಿಲ್ಲ ಆಗಲ್ಲ.
ಅಷ್ಟೇ ಲಾಂಗ್ ಇದ್ದಾಳೆ, ಒಂದ್ ಹಿಂದೆ ಹೋಗ್ಬೋದು.
ಹಾ ಹೋಗಿರಿ ಹೇಳ್ತಿಲ್ಲ ನಾನು.
ಹೋಗ್ತಾಳೆ ಅವಳೆ,
ಪಾಯಿಂಟ್ ಬೇಕಾದ್ರೆ ಬರ್ಲಿ, ವೇಟ್ ಮಾಡು.
ಹೋಗ್ತಾಳೆ ಬಿಡು, ಅವಳು ಹೋಗ್ತಾಳೆ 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 ತಡಿ, ಅವಳು ಹೋಗ್ತಾಳೆ,
ಮೇಲಿದ್ದಾಳೆ. ಟೈಮ್ ಆಯ್ತು ಬಿಡು. ಟೈಮರ್ ಆನ್ ಮಾಡಿಲ್ಲ ಬಿಡು, ಟೈಮ್ ಆಯ್ತು.
ಅವಳು ಹೋಗ್ತಾಳೆ ಬಿಡು.
ಬಿಡು ಬಿಡು ಬಿಡು.
ಹಾ ಹಾ ಹೋಗಿರಿ ಹೋಗಿರಿ.
ಅವಳಿಗೆ ಎಂಟಿ ಮಾಡಕ್ಕೆ,
ಹರ್ಷಿತಾ ಎಂಟಿ ಎಂಟಿ ಅಷ್ಟೇ, ಅಲ್ಲೇ ಎಂಟಿ ಆಡು, ಎಂಟಿ ಆಡು.
ಎಂಟಿ ಮಾಡು, ಎಂಟಿ ಮಾಡು ಸಾಕು. ಅಲ್ಲೇ ಬಾ, ಈ ಕಡೆ ಬಾ. ಸಾಕು ಸಾಕು ಸುಮ್ಮನೆ.
ಬಾಲಕಿಯರ ಖೋಖೋ ಅಂಕಣಕ್ಕೆ ಮಾರ್ಕಿಂಗ್ ಪೌಡರ್ ಅನ್ನ ದಯಮಾಡಿ ಸ್ವಯಂ ಸೇವಕರು ತೆಗೆದುಕೊಂಡು ಹೋಗ್ಬೇಕು.
ಅವಳೇನ್ ರೈಡಿಗೆ ಆಡಲ್ಲ,
ಏನ್ ಬೇಕಾದ್ರೆ ಆಗ್ಬೋದು ಅನ್ನಂಗಿದೆ.
ಬಿಜಿಎಸ್ ಕಾಲೇಜಿನ ಸ್ವಯಂ ಸೇವಕ ವಿದ್ಯಾರ್ಥಿಗಳು ಖೋಖೋ ಅಂಕಣಕ್ಕೆ ಮಾರ್ಕಿಂಗ್ ಪೌಡರ್ನ ಅವಶ್ಯಕತೆ ಇದೆ.
ಬೇಡ ಮರೆ, ಪಾಯಿಂಟ್ ಏನ್ ಬೇಡ. ವೇಟ್ ಮಾಡು, ಬೀಪ್ ಆಗ್ಲಿ. ಅದು ಒಬ್ಬನೇ ಚಿಕ್ಕ ಬಂದು ಸಪೋರ್ಟ್ ಮಾಡೋದು. ಇರು ಇರು ಇರು. ಹಾ ಹೋಗು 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 ಹೋಗು. ಅವಳು ಬರಲ್ಲ ಬಿಡು, ಒಳಗ್ ಹೋಗ್ಲಿ.
ಹರ್ಷಿತಾ ಬೋನಸ್ ಬಂದ್ರೆ ಹೊಡಿ,
ಬೋನಸ್ ಇಲ್ಲ, ಒಳಗ್ ಬರ್ಲಿ ಬಿಡು.
ಬೋನಸ್ ಲೈನ್ ದಾಟಿದ್ರೆ ಹೊಡಿ.
ಏ ಓಪನ್ ಮಾಡಕ್ಕ ಅವರೇ
ಇಲ್ಲ ಬೇಡ, ವೇಟ್ ಮಾಡು, ವೇಟ್ ಮಾಡು, ವೇಟ್ ಮಾಡು, ವೇಟ್ ಮಾಡು. ಚೆಕ್ ಕೊಡ್ತಿದ್ದಾಳೆ, ವೇಟ್ ಮಾಡು.
ಹೋಗ್ತಾಳೆ ಬಿಡು, ಅವಳು ರಿಟರ್ನ್ ಹೋಗ್ತಾಳೆ,
ಪಾಯಿಂಟ್ ಬೇಕಾದ್ರೆ ಬರ್ಲಿ ಬಿಡು.
ಅವಳು ರಿಟರ್ನ್ ಹೋಗ್ತಾಳೆ ಬಿಡು.
ಟೈಮರ್ ಆನ್ ಮಾಡಿಲ್ಲ ಬಿಡು, ಟೈಮ್ ಆಯ್ತು ಬಿಡು.
ಅವಳು ಎಂಟಿ ಮಾಡಕ್ಕೆ ಮತ್ತೆ
ಅಷ್ಟೇ, ಎಂಟಿ ಮಾಡು, ಎಂಟಿ ಮಾಡು.
ಟೈಮೇ ಕಾಣಿಸ್ತಿಲ್ಲ.
ಎಂಟಿ ಮಾಡಕ್ಕೆ
ಬರಿ ಬರಿ ಅಷ್ಟೇ, ಮೇಲಾಡು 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 ಮೇಲಾಡು.
ಅಲ್ಲೇ ಅಲ್ಲೇ
ಬೇಡ, ಪಾಯಿಂಟ್ ಬೇಡ, ಮೇಲಾಡು.
ಅಲ್ಲೇ ಅಲ್ಲೇ.
ಇಂಚ ಅಂಚರ ವೇಟ್ ಮಾಡು, ಒಳಗ್ ಹೋದ್ರೆ ಮಾತ್ರ, ಬೋನಸ್ ಒಳಗ್ ಹೋದ್ರೆ ಮಾತ್ರ.
ತಡಿ ತಡಿ ತಡಿ
ತಡಿ ತಡಿ, ವೇಟ್ ಮಾಡು, ತಡಿ. ಫಾಲೋ ಬರ್ತಾಳೆ ನೋಡು.
ತಡಿ ತಡಿ, ಬರ್ಲಿ ಬರ್ಲಿ ನೀನು ಅದೇ.
ಇಲ್ಲ ಇಲ್ಲ ಇಲ್ಲ,
ಬೇಡ ನೋಡಿ,
ಹರ್ಷಿತ ನೋಡು, ಒಳಗ್ ಹೋದ್ಲು, ಹೊಡಿ ಹೊಡಿ ಹೊಡಿ. Ambika out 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 Ambika Ambika
Out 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 bonus ಬೇಡ, bonus ಬೇಡ ಅಂದ್ರೆ ಕರಿಯ ನೀಲ ಕೇಳ.
Ambika ಮೇಲಾಡು, ಬೋನಸ್ ಬೇಡ. ಬಾ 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 ಬಾರ ಬಾ ಬಾ. ಯಾರೋ ಮಾರ.
ಈಗ ಬಂತು ಜೋರ್.
ಹರ್ಷಿತ ಬಿಟ್ ಕಳ್ಸು, ಹೊಡಿಬೇಡ, ಬಿಟ್ ಕಳ್ಸು.
ಹೋಗ್ತಾಳೆ, ಸುಮ್ಮನೆ ಹೋಗ್ತಾಳೆ ಹೋಗ್ತಾಳೆ.
ಬಿಡು ಬಿಡು, ಹಿಂದೆ ಬಿಡು, ಹಿಂದೆ ಬಿಡು.
ಊಟ ಆಗದೆ ಇರುವಂತವ್ರು ಯಾರಾದ್ರೂ ಇದ್ರೆ ದಯಮಾಡಿ ಊಟದ
ಬೋನಸ್ ಆಯ್ತು, ಹಿಂದೆ ಬಿಡು. ಬಂದ್ರೆ ಹೊಡಿ ಅಷ್ಟೇ.
ಹೋಗ್ತಾಳೆ ಬಿಡು, ರಿಟರ್ನ್ ಹೋಗ್ತಾಳೆ.
ವ್ಯವಸ್ಥೆ ಇನ್ನೂ ಸಹ ನಡೀತಾ ಇದೆ.
ಹರ್ಷಿತ ರೆಡಿ ಇರು,
ಊಟ ಆಗದೆ ಇರುವಂತಹ
ಒಳಗ್ ಬಂದ್ರೆ ಹೊಡಿ, ಬೇಡ ಬಿಡು, ಹೋಗ್ತಾಳೆ ಅವಳು.
ಅಂಬಿಕಾ ಮೇಲಾಡು.
ಕ್ರೀಡಾಪಟುಗಳು, ಮೇಲ್ವಿಚಾರಕರು, ತೀರ್ಪುಗಾರರು
ಐದೇ ಜನ ಮೇಲಾಡ್ಬಾ, ಪಾಯಿಂಟ್ ಲೀಡ್ ಇದೆ.
ಹೋಗ್ತಾಳೆ ಬಿಡು, ಟೈಮ್ ಆಯ್ತು.
ಹಾಗೂ ಪ್ರೇಕ್ಷಕರಾಗಿ ಬಂದಂತವರಿಗೆ
ಇಲ್ಲ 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 ಬಿಡು, ಚೈತ್ರ ಫಾಲೋ.
ಇಲ್ಲ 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 ಇಲ್ಲ.
ಊಟದ ವ್ಯವಸ್ಥೆ ನಿರಂತರವಾಗಿ ನಡೀತಾ ಇದೆ.
ಚೈತ್ರ ಬೇಡ, ಟೈಮ್ ಆಯ್ತು ಬಿಡು, ಹೋಗ್ತಾಳೆ ಹೋಗ್ತಾಳೆ ಬಿಡು.
ಈ ವ್ಯವಸ್ಥೆಯನ್ನು ಮಾಡಿದಂತಹ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠ ಶಾಖಾ ಮಠ ಶೃಂಗೇರಿ ಇವರಿಗೆ ಇಲಾಖೆಯ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಟೈಮ್ ಆಯ್ತು ಬಿಡು, ಹೋಗ್ತಾಳೆ ಬಿಡು. ಅಂಬಿಕಾ ಸೇಫ್ ಪಾಯಿಂಟ್ ಬೇಡ. ಬಾ ಬಾ.
ಅರೆ ಜಾಲಿ ಅದಕ್ಕೆ ಹೇಳಿದ್ದು ಇಲ್ಲಿ ಬಾರ. ಆಟ ಆಡ್ದವ್ರು.
ತೀರ್ಪುಗಾರರ ಗಮನಕ್ಕೆ ದಯಮಾಡಿ
ಹೋಗ್ತಾಳೆ ಬಿಡು, ಅವಳು ಒಳಗ್ ಹೋಗಲ್ಲ, ಹೋಗ್ತಾಳೆ.
ಹೋಗ್ತಾಳೆ ಬಿಡು, ಅವಳು ಮೇಲಿದೆ ಬಿಡು.
ಫಲಿತಾಂಶ ಪಟ್ಟಿಗೆ ತೀರ್ಪುಗಾರರು ಹಾಗೂ ಕ್ರೀಡಾಪಟುಗಳ ಸಹಿಯೊಂದಿಗೆ ಇಲ್ಲಿಗೆ ನೀವು ಕಳಿಸ್ಕೊಡ್ಬೇಕು.
ಹೋಗ್ತಾಳೆ ಸುಮ್ಮನೆ ಹೋಗ್ತಾಳೆ.
ಫಲಿತಾಂಶ ಪಟ್ಟಿಯಲ್ಲಿ ತೀರ್ಪುಗಾರರು ಹಾಗೂ
ಬಂದ್ರೆ ಹೊಡಿ ಅಷ್ಟೇ.
ಹೋಗಲ್ಲ ಅವಳು.
ಕ್ರೀಡಾಪಟುಗಳ ಸಹಿ ಮಾಡಿ ಇಲ್ಲಿಗೆ ಕಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ಟೈಮ್ ಆಯ್ತು ಬಿಡು, ಟೈಮರ್ ಆನ್ ಮಾಡಿ.
ಬೇಡ ಬೇಡ ಬೇಡ
ಬೋನಸ್
ಟೈಮ್ ಆಯ್ತು ಬಿಡು, ಹೋಗ್ತಾಳೆ ಬಿಡು. ಟೈಮ್ ಆಯ್ತು ಬಿಡು.
ಹರ್ಷಿತ್ ಹರ್ಷಿತ್ ರೆಡಿ,
ಹರ್ಷಿತ ಮೇಲಾಡ ಅಷ್ಟೇ,
ಸರ್ ಅಡ್ಡ ಸರ್ ಸರ್
ವಾಪಸ್ ಬಾ, ವಾಪಸ್ ಬಾ.
ಅಷ್ಟೇ, ಅಲ್ಲೇ ಆಡು, ಅಲ್ಲೇ ಆಡು.
ಅಲ್ಲೇ ಅಲ್ಲೇ.
ಈಗ ನಡೆದ ಬಾಲಕಿಯರ ವಿಭಾಗದ ಅಂತಿಮ ಪಂದ್ಯದಲ್ಲಿ
ದೀಪಾವತಿ
ಕೊಪ್ಪ ಬಿಜಿಎಸ್ಸಿನ ಕೊಪ್ಪ ತಾಲೂಕಿನ ಬಿಜಿಎಸ್ ವಿದ್ಯಾರ್ಥಿಗಳು ಜಯಶೀಲರಾಗಿ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ.
ಸ್ಕೋರ್ ಎಷ್ಟು ನೋಡ್ತಾನೆ ಇಲ್ಲ.
ದ್ವಿತೀಯ ಸ್ಥಾನವನ್ನು ಬೀರೂರು ತಂಡ ಪಡ್ಕೊಂಡಿರುತ್ತೆ. ಎರಡು ತಂಡಕ್ಕೆ ಅಭಿನಂದನೆಗಳು.
1 ಪಾಯಿಂಟ್ ಇವ್ರು ಲೀಡ್ ಇದಾರೆ.
ಯಾರ್ ಲೀಡು?
ಹಾ ಸಾಕ್ ಸಾಕ್ ಸಾಕ್, ವಾಪಸ್ ಬರತ್ತೆ. ಟೈಮ್
Time out, time out.
ಸಂತೋಣ ಸಂತೋಣ ಕಳ್ಸಕ್ಕಿಲ್ಲ ಅಲ್ಲೇ. ಅಂತಿಮ ಬೋನಸ್ ಬರ್ತಾಳೆ ಸಂತೋಣ
ಯಾರ್ ಲೀಡು?
ಇಲ್ಲೇ ಬರ್ತಾಳೆ ಆಡು. ಬೇಡ ಬೇಡ, ಫೇಕು.
Bonus ಬಂದ್ರೆ ಹೊಡಿ.
ಕಾಲಾಕೆ ಬೋನಸ್ಗೆ
ಹರ್ಷಿತ ಮೇಲಿದ್ದಾಳೆ ಬಿಡು, ಮೇಲಿದ್ದಾಳೆ ಬಿಡು.
ಇಲ್ಲ ಇಲ್ಲ ಇಲ್ಲ, ಹಾ ಹೋಗ್ತಾಳೆ.
ಪಾಯಿಂಟ್ ಬೇಕಾದ್ರೆ ಬರ್ಲಿ, ವೇಟ್ ಮಾಡು. ಹರ್ಷಿತ ಮೇಲಿದ್ದಾಳೆ, ವೇಟ್ ಮಾಡು. ಹರ್ಷಿತ ಮೇಲಿದ್ದಾಳೆ, ವೇಟ್ ಮಾಡು. ಬಂದಿಲ್ಲ, ವೇಟ್ ಮಾಡು.
ಬೇಡ ಬೇಡ,
ಬೋನಸ್ ಮುಟ್ಟು.
ಬಂದಿಲ್ಲ, ವೇಟ್ ಮಾಡು.
ಬಂದಿಲ್ಲ ಬಂದಿಲ್ಲ, ಬಿಡ ಬಿಡ ಬಿಡ, ಬಂದಿಲ್ಲ. ಟೈಮ್ ಆಯ್ತು, ಟೈಮ್.
ಡಿಸೈಡ್ ಮಾಡಕ್ಕೆ, ಡಿಸೈಡ್ ಮಾಡಕ್ಕೆ. ಬೋನಸ್ ಇಲ್ಲ, ಡಿಸೈಡ್ ಮಾಡಕ್ಕೆ. ಚೈತ್ರ ಒಂದ್ ಪಾಯಿಂಟ್ ಆಡು, ಕೈ ಮುಂದಿಟ್ಟಾಡು, ಕೈ ಮುಂದಿಟ್ಟಾಡು. ಈಚೆಗಿದೆ ಕೇಳು, ಟೈಮ್ ಮಾಡು, ವೇಸ್ಟ್ ಮಾಡು. ಹರ್ಷಿತ ಬೋನಸ್ ಬಂದ್ರೆ ಹೊಡಿ. ಬೋನಸ್ ಬರ್ಲಿ.
ಇಲ್ಲ ಇಲ್ಲ ಇಲ್ಲ
ಅದೇ ಬೋನಸ್ ಬರ್ತಾಳೆ, ರೆಡಿ ಇರು.
ಇಲ್ಲ ಇಲ್ಲ ಇಲ್ಲ.
ಹೋಗ್ತಾಳೆ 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 ನೋಡು, ಅವಳು ಹೋಗ್ತಾಳೆ, ಅವಳು ಹೋಗ್ತಾಳೆ. ಹರ್ಷ ಬೋನಸ್ ಹಾಕ್ತಾಳೆ ನೋಡು.
Bonus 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 bonus.
bonus
ಆಗಿದೆ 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 ಆಗಿದೆ.
ಬೋನಸ್ ಕಾಲೇ ಇಟ್ಟಿಲ್ಲ, ಬೋನಸ್ ಕಾಲೇ ಇಟ್ಟಿಲ್ಲ.
ನೀರು ಅಲ್ಲಿದೆ ಅಲ್ಲಿದೆ. ನೀರು ನೀರಂತ ನೀರು ನೀರು. ಇಲ್ಲಿ ಕೊಡು ಇಲ್ಲಿ ಕೊಡು ಇಲ್ಲಿ ಕೊಡ್ರ. ಏಯ್ ಕೊಡ್ರ ಫಸ್ಟ್.
ಕೈ ಕೊಟ್ಟು ಮ್ಯಾಚ್
ಎಂತ ಆಯ್ತು? ಬೋನಸ್ ಆಗಿಲ್ಲ ಅಂತ.
ಚೈತ್ರ ಹಜಾ ಮಾಡುತ್ತಾಳೆ ನೋಡು. ಥರ್ಡ್ ಥರ್ಡ್ ಅಲ್ಲ ಕಾರ್ನರ್.
ಇದು ವಿಡಿಯೋ ಮಾಡಕ್ ಕಾಣಿಸಲ್ಲ.
ಚೈತ್ರ ಕೈ ಮುಂದಿಟ್ಟಾಡು, ಕೈ ಮುಂದಿಟ್ಟಾಡು
ಬಾಲಕಿಯರ ಥ್ರೋಬಾಲ್ನಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ತರೀಕೆರೆ ತಂಡದವರು ಬಹುಮಾನವನ್ನ ಪಡೆದುಕೊಂಡು ತೆರಳುತ್ತಾ ಇದ್ದಾರೆ.
ನೋಡು.
ಅವರಿಗೆ ಅಭಿನಂದನೆಗಳು.
ಕಾಲು ಕಾಲು ಹಾರ್ತಾಳೆ ನೋಡಲು, ಅವಳಾಗೆ ಮುಡ್ತಾಳೆ ನೋಡು. ಬಿಟ್ಟಿಲ್ಲ. ಅಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಅವಳಾಗೆ ಕಾರ್ನರ್ ಸುಮ್ಮನೆ ಮುಟ್ಟೋಕ್ಕಿಂತ ಮುಂಚೆ ಇದೆ, ಮುಟ್ಟೋಕ್ಕಿಂತ ಮುಂಚೆ ಈ ಸೈಡ್ ಹೋಗ ಮ್ಯಾಚ್ ಹೋಯ್ತು.
ಆಯ್ತು ಸೈಟ್.
ಅಂಬಿಕನ್ ಅದಕ್ಕೆ ಮೊದಲು ರೇಡ್ ಒಂದು ಅಲ್ಲಿ 3 ಪಾಯಿಂಟ್. ಇವಳೆಂತಕ್ಕೆ ರೈಡ್ ಹೋಗ್ತೀಯಲ್ಲ, ಇವಳು ಅಲ್ಲ ಅಲ್ಲೋ. ಅವ್ಳಿಗೆ ಹೇಳು, ಒಂದ್ ಕೊಟ್ಟು ಕಳಿಸ್ತಾರೆ, ಒಂದ್ ಕೊಟ್ಟು ಕಳಿಸ್ತಾರೆ ಬರಕ್ಕೆ. ಬೇಡ ಬೇಡ ಹೋಗು. ಬಾ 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 ಬಾ. ಡಿಫೆನ್ಸ್ ಅಲ್ಲಿ ಹೊಡಿಯಕ್ಕೆ, ಡಿಫೆನ್ಸ್ ಅಲ್ಲಿ ಹೊಡಿಯಕ್ಕೆ, ಡಿಫೆನ್ಸ್ ಅಲ್ಲಿ ಆಡು, ಡಿಫೆನ್ಸ್ ನೋಡವಳು ಒಳಗ್ ಬರ್ಲಿ, ವೆಯ್ಟ್ ಮಾಡು. ಒಳಗ್ ಬರ್ಲಿ, ಕಾಲಿಡಿ ಸಾಕು. ನೀನ್ ಶಾರ್ಟ್ ಆಡಕ್ಕೆ, ಶಾರ್ಟ್ ಆಡಕ್ಕೆ, ಅವಳಿಗೆ ಆಡಕ್ಕೆ ಆಗುತ್ತೆ. ಅವಳಿಗೆ ಮಿಲನ ಮಿಲನ ಹೊಡಿ, ಏನಾಗಲ್ಲ ಹೊಡಿ. ಲೋಡ್ ಕೊಟ್ಟು ಹೊಡಿ, ಲೋಡ್ ಕೊಟ್ಟು ಹೊಡಿ, ಏನಾಗಲ್ಲ, ಹೊರಗ್ ಬರ್ತಾಳೆ. ಲೋಡ್ ಕೊಟ್ಟು ಹೊಡಿ ಬಂದಾಗ್ಲೆ. ಹಿಂದೆ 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 ಇಲ್ಲ ಇಲ್ಲ ಇಲ್ಲ. ಮಿಲನ ಬರ್ಲಿ, ಕೈ ಒಳಗ್ ಬಂದ್ರೆ ಮಾತ್ರ ಬಿಡು.
ಮೇಲಿದ್ದಾಳೆ, ತಡಿ ತಡಿ ಬರ್ಲಿ. ಮೇಲಿದ್ದಾಳೆ, ವೆಯ್ಟ್ ಮಾಡು ಚೈತ್ರ, ಮೇಲಿದ್ದಾಳೆ, ವೆಯ್ಟ್ ಮಾಡು.
ಟೈಮ್ ಆಗಿ ಹೋಗ್ತಾ ಬಿಡು.
ಇಲ್ಲ, ಮೂರ್ ಎಷ್ಟು ಪಾಯಿಂಟ್ ಲೀಡ್ ಇದ್ದಾರೆ?
2 ಪಾಯಿಂಟ್
3 ಪಾಯಿಂಟ್, 4 ಪಾಯಿಂಟ್, 2 ಪಾಯಿಂಟ್ ಲೀಡ್ ಇದೆ. ಒಂದೊಂದು ಪಾಯಿಂಟ್ ಕೊಟ್ಕೊಳ್ತಾರೆ ಸಾಕು.
3 ಪಾಯಿಂಟ್ ಲೀಡಲ್ಲಿ ಇದ್ದಾರೆ. ಇವಳು ಏನಾದ್ರು ಮಾಡಿ 2 ಪಾಯಿಂಟ್ ತರಲ್ಲ ಅಂದ್ರೆ ಮ್ಯಾಚ್ ಏನಾದ್ರು ಮಾಡ್ಬೋದು. ಡಿಫೆನ್ಸ್ ಅಲ್ಲೂ ಒಂದು ಹೊಡ್ಕೋಬೇಕಾದ್ರೆ ಎಳ್ದಾಕಕ್ಕೆ ಎಳ್ದಾಕಕ್ಕೆ ಎಳ್ದಾಕೇಳು.
ಮಗ ಮಾರಿ ಎಂತದ.
ಟರ್ನಾಗಿ ಎಳ್ದಾಕ್ಬೇಕು ತಾನೆ.
ಬಾಲಕರ ವಾಲಿಬಾಲ್ ಪ್ರಥಮ ಸ್ಥಾನವನ್ನು ಪಡೆದಂತಹ ಮೂಡಿಗೆರೆ
2 ಪಾಯಿಂಟ್ ಲೀಡಲ್ಲಿ ಕಣ, ಈಗ ಹೊಡಿಬೇಕು.
ಹರ್ಷಿತಾ ಹೊಡಿ.
ತಂಡ, ಚಿಲುಮೆ ಪ್ರೌಢಶಾಲೆಯ ಮೂಡಿಗೆರೆ ತಂಡ ಈ ಬಹುಮಾನವನ್ನು ಪಡೆದುಕೊಂಡು ತೆರಳಬೇಕು.
ಹೊಡಿ ಹೊಡಿ ಹರ್ಷಿತ ಹೊಡಿ. ಆಗಿದಾಯ್ತು, ಮ್ಯಾಚ್ ಹೆಂಗು ಹೋಗಿದೆ, ಹೊಡಿ ನೀನು.
ಬೋನಸ್ ಬಂದ್ರೆ ಹೊಡಿ ಅಷ್ಟೇ.
ಹೊಡಿಯಕ್ಕೆ ಕಾರ್ನರ್ ಸೇರಿ ಹೊಡಿಯಕ್ಕೆ ಸಪೋರ್ಟ್ ಹಾಕಿ ಹೊಡಿಯಕ್ಕೆ.
ಚೈತ್ರ ರೆಡಿ ಇರು, ಸಪೋರ್ಟಿಗೆ ರೆಡಿ ಇರು ಚೈತ್ರ. ಚೂರು ಹಿಂದೆ ಇರು, ಹಿಂದೆ ಇರು, ಹಿಂದೆ ಇರು.
ಹೊಡಿ ಹೊಡಿ.
ಮೇಲಿದ್ದಾನೆ, ವೆಯ್ಟ್ ಆಗ್ತಾನೆ, ಏನೋ ಮಾಡಕ್ಕಾಗಲ್ಲ, ನಿಲ್ಸಕ್ಕಾಗಲ್ಲ. ಬೇಡ, ತಡಿ ತಡಿ ಹರ್ಷಿತಾ ತಡಿ, ವೆಯ್ಟ್ ಮಾಡು.
ಬಾಲಕರ ವಾಲಿಬಾಲ್ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ವಿಭಾಗವನ್ನು ಆಯ್ಕೆಗೊಂಡಂತಹ ಮೂಡಿಗೆರೆ ತಂಡ ಬಹುಮಾನ ತಂಡ ಬಿಜಿಎಸ್ ಪ್ರೌಢಶಾಲೆ ಕಡೂರು ಇವರು ಬಂದು ಬಹುಮಾನವನ್ನು ಪಡೆದುಕೊಂಡು ತೆರಳಬೇಕು.
ಹರ್ಷಿತಾ ತಡಿ, ಟೈಮ್ ಆಯ್ತು, ಟೈಮ್ ಆಯ್ತು ಬಿಡು. ಹರ್ಷಿತಾ ಲಾಂಗ್ ಆಡು, ಟೈಮ್ ಆಯ್ತು. ಯಾರು?
ಥರ್ಡ್ ಹೊಡಿ ಹೊಡಿ.
ಫುಲ್ ಟೈಮ್ ಮಾಡು.
ಹರ್ಷಿತಾ ಹೊಡಿ.
ಅಂಪೈರ್ ಔಟ್ ಕೊಡೋವರೆಗೂ ಔಟು.
ಲಾಸ್ಟ್ ಅಲ್ಲಿ ಮುಗೀತು.
ಇರೋ.
ಕೊಡಕ್ಕೆ.
ಈಗ ಎಂತ ಕಟ್ ಬರ್ತೀವಿ?